Hello friends, welcome to SmileTalk Paramedical channel. Friends, ಈ ಒಂದು ಆದೇಶ ಇಲ್ಲಿ ನೋಡ್ತಾ ಇದ್ದೀರಿ, ನೇಮಕಾತಿ ಪ್ರಕಟಣೆ ಅಂತ ಹೇಳಿ. ಸೊ ಕಲಬುರಗಿ ಜಿಲ್ಲೆಯ DHO office ವತಿಯಿಂದ ರಿಲೀಸ್ ಆಗಿರುವಂಥ ಒಂದು ಪತ್ರಿಕಾ ಪ್ರಕಟಣೆ ಇದು. ಸೊ ಇಲ್ಲಿ ನೇಮಕಾತಿ ಪ್ರಕಟಣೆ ಒಂದು ಅಥವಾ ಪತ್ರಿಕಾ ಪ್ರಕಟಣೆ ಏನು ಹೊರಡಿಸಿದ್ದಾರೆ ಅಂತಂದರೆ, ಇದು 21ನೇ ತಾರೀಕಿಗೆ ಬಂದಿದೆ. ಸೊ ಇದು ತಡವಾಗಿ ಸಿಕ್ಕಿರೋದ್ರಿಂದ ಈ ಒಂದು ಮಾಹಿತಿ ಕೊಡ್ತಿರುವಂಥದ್ದು. ಯಾರು ಇದು ಮೇ ಬಿ GNM ಆದವ್ರಿಗೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಓಕೆ, ಇಲ್ಲಿ ಏನು ಹೇಳಿದಾರೆ ಅಂತಂದರೆ, ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಗುತ್ತಿಗೆ ಆಧಾರದ ಮೇಲೆ ಖಾಲಿ ಇರುವ ಶುಶ್ರೂಷಕಾಧಿಕಾರಿಗಳು, ನರ್ಸಿಂಗ್ ಆಫೀಸರ್ ಹುದ್ದೆಗಳನ್ನು ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಭರ್ತಿ ಮಾಡ್ಕೊತಾ ಇದ್ದೀವಿ. ಮತ್ತು ಅದ್ರ ಜೊತೆಗೆ ಸಂಬಂಧ ಷರತ್ತು ಮತ್ತು ನಿಬಂಧನೆಗಳನ್ನು ಒಳಪಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಸ್ ಯೂಸ್ವಲ್ ಆಗಿ ನಮಗೆ NHM ಅಡಿಯಲ್ಲಿ ಭರ್ತಿ ಮಾಡ್ಕೋಬೇಕಾದ್ರೆ ಅವರು ಷರತ್ತು ಮತ್ತು ನಿಬಂಧನೆಗಳನ್ನು ಹಾಕಿರ್ತಾರೆ. ಸೊ ಇಲ್ಲಿ ಹುದ್ದೆಯ ಒಂದು ವರ್ಗೀಕರಣ ಏನಿದೆ ಇಲ್ಲಿ ನೋಡ್ತಾ ಇದ್ದೀರಿ. ಮಹಿಳೆಯರಿಗೆ ಮಾತ್ರ ಕರೆದಿದ್ದಾರೆ. ಶುಶ್ರೂಷಕ ಮಹಿಳಾ ಅಧಿಕಾರಿಗಳಿಗೆ, ಅಂದರೆ ಮಹಿಳೆಯರಿಗೆ ಮಾತ್ರ ಇರುವಂಥದ್ದು ಶುಶ್ರೂಷಕಾಧಿಕಾರಿಗಳು ಹುದ್ದೆಗಳು 9 ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ GNM complete ಆಗಿರಬೇಕು, ಪ್ಲಸ್ ರಿಜಿಸ್ಟ್ರೇಷನ್ ಕೂಡ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ₹14,186 ಸ್ಯಾಲ್ರಿ ಇದೆ. ಏಜ್ ನೋಡಿ, 45 ಮ್ಯಾಕ್ಸಿಮಮ್ ಏಜ್ ಇದೆ. ಇಲ್ಲಿ ಡಿವೈಡ್ ಮಾಡಿದ್ದಾರೆ, ಒಂದು ಕಲ್ಯಾಣ ಕರ್ನಾಟಕ ಮತ್ತು ಇನ್ನೊಂದು ನಾನ್ KK. ಅಂದರೆ ಕಲ್ಯಾಣ ಕರ್ನಾಟಕ ಅಂತಂದರೆ ಹೈದರಾಬಾದ್ ಕರ್ನಾಟಕ ಮತ್ತು ಅದರ್ then Hyderabad Karnataka ಬೇರೆ, ಮತ್ತು ಕರ್ನಾಟಕ ಬೇರೆ ರಾಜ್ಯದ ಭಾಗಗಳಿಗೆ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂತಂದರೆ, ಇಲ್ಲಿ ಒಂದು ವೇಳೆ ಇನ್ ಕೇಸ್ ಆಫ್, ಓಕೆ, ಇಲ್ಲಿ ನಾವು ಹುದ್ದೆಗಳನ್ನು ವರ್ಗೀಕರಣ ಮಾಡಿದ್ದೀವಿ. ಇದರಲ್ಲಿ ಏನಾದರೂ ಒಂದಷ್ಟು ಪಾಯಿಂಟ್ಗಳ ಮೇಲೆ, ರೋಸ್ಟರ್ ಪಾಯಿಂಟ್ಗಳ ಮೇಲೆ ವರ್ಗೀಕರಣೆ ಮಾಡಿದ್ದೀವಿ. ಇನ್ ಕೇಸ್ ಆಫ್ ಅಲ್ಲಿ ಏನಾದ್ರು ಒಂದು ವೇಳೆ ಸಿಗಲಿಲ್ಲ ಅಂತಂದರೆ, ಓಕೆ, ಈ ಒಂದು ರೋಸ್ಟರ್ ಪಾಯಿಂಟ್ ಮೇಲೆ ಸಿಗಲಿಲ್ಲ ಅಂತಂದರೆ ರೋಸ್ಟರ್ ಪಾಯಿಂಟ್ಗಳನ್ನು ನಾವು ಪರಿಗಣಿಸೋದಿಲ್ಲ. ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾರೆ ಅವರು, 4, 10, ಇವು 17, ಏನೋ ಹೊಸದಾಗಿ ಒಂದು ಪಾಯಿಂಟ್ಗಳನ್ನು ಕೊಟ್ಟಿದ್ದಾರೆ ರೋಸ್ಟರ್ ಪಾಯಿಂಟ್ಗಳು ಅಂತ ಹೇಳಿ. ಇದರಲ್ಲಿ ಏನಾದರೂ ಸಿಗಲಿಲ್ಲ ಅಂದರೆ ಇವ್ರು ಏನು ಮಾಡ್ತಾರೆ ಅಂತಂದರೆ, ನಾವು ಮತ್ತೆ ಈ ಪಾಯಿಂಟ್ಗಳ ಆಧಾರದ ಮೇಲೆ ಕೂಡ ನಾವು ತಗೋಬೋದು ಅಂತ ಹೇಳಿದ್ದಾರೆ. ಓಕೆ, ಅದರ ಹೆಚ್ಚಿನ ಮಾಹಿತಿಗೆ ನೀವು ಅಲ್ಲೇ ಕೇಳ್ಕೋಬೇಕಾಗತ್ತೆ. ಆಮೇಲೆ ದಿನಾಂಕ ಹೆಂಗಿದೆ ನೋಡಿರಿ, ವೆರಿ ಇಂಪಾರ್ಟೆಂಟ್ ದಿನಾಂಕ ಇದು. 21ಕ್ಕೆ ಸ್ಟಾರ್ಟ್ ಆಗಿದೆ. 24ನೇ ತಾರೀಕಿಗೆ ಹೋಗಿ ನೀವು ಕಚೇರಿ ವೇಳೆಯಲ್ಲಿ ಹೋಗಿ ಅರ್ಜಿಗಳನ್ನು ತೆಗೆದುಕೊಂಡು ಅದನ್ನು ಭರ್ತಿ ಮಾಡಿ ಅದಕ್ಕೆ ಮೂಲ ದಾಖಲಾತಿಗಳನ್ನು ಪರಿಶೀಲಿಸಲು ಒಂದು ಪ್ರತಿ, ಒಂದು ಸೆಟ್ ಜೆರಾಕ್ಸನ್ನು ಕೊಟ್ಟು ಬರಬೇಕು. ನೋಡಿರಿ, ನೀವು ಅಲ್ಲೇ ಹೋಗಬೇಕು. 21ರಿಂದ 24ನೇ ತಾರೀಕಿನ ಒಳಗಾಗಿ ನೀವು ಅಲ್ಲೇ ಕಚೇರಿಗೆ ವೇಳೆಯಲ್ಲಿ ಹೋಗಿ ಅರ್ಜಿ ಫಾರ್ಮನ್ನು ತಗೊಂಡು ನೀವು ಅಲ್ಲೇ ಭರ್ತಿ ಮಾಡಿ ಒಂದು ಸೆಟ್ ಜೆರಾಕ್ಸನ್ನು ಕೊಟ್ಟು ಬರಬೇಕು ಅಂತ ಹೇಳಿದ್ದಾರೆ. ಹೌದಾ? ಆಮೇಲೆ ಇನ್ ಕೇಸ್ ಆಫ್ ನಿಮಗೇನಾದರೂ ಅಲ್ಲಿ ಹೋಗಲಿಕ್ಕೆ ಆಗಲಿಲ್ಲ ಅಂತಂದರೆ, ನೀವು ಅರ್ಜಿ ಪಡ್ಕೊಂಡಿರ್ತೀರಲ್ಲ, ಅಂದರೆ ಕಚೇರಿಯಲ್ಲಿ ನೀವು ಹೋಗಿ ಅರ್ಜಿ ಪಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಮೇಲ್ ಮಾಡ್ಬೋದು. ಈ ಒಂದು ಮೇಲ್ ಐಡಿಗೆ ಮೇಲ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಆದರೆ ನೀವು ಅರ್ಜಿಯನ್ನು 24ನೇ ತಾರೀಕಿನ ಒಳಗಾಗಿ ಹೋಗಿ ತಗೊಂಡು 24ನೇ ತಾರೀಕಿನ ಒಳಗಾಗಿನೇ, ಅಂದರೆ 20 ತಾರೀಕಿನ ಲಾಸ್ಟ್ ಕೊನೆ ದಿನ ಅಂದ್ರೆ 20ನೇ ತಾರೀಕಿಗೆ ಏನಂದರೆ ನಾಳೆಗೆ 24ನೇ ತಾರೀಕಿಗೆ ನೀವು ಏನು ಮಾಡಬೇಕು, ಮೇಲೂ ಮಾಡ್ಬೋದು ಅರ್ಜಿ ತಗೊಂಡು, ಅಥವಾ ಅಲ್ಲಿ ಹೋಗಿ ನೀವು ಕೊಟ್ಟು ಸಬ್ಮಿಟ್ ಮಾಡಿ ಕೂಡ ಬರಬಹುದು.